ನಮಸ್ಕಾರ. ಪ್ರೀತಿಯಿಂದ ಕುಟ್ಟಿದ ಕನಸಿನ ಪ್ರಾರಂಭ. ಸ್ಟ್ರಾಬೆರಿ ಥೀಮ್ನ ಕ್ಯಾಂಡಲ್ನ ಒಂದು ಕತೆ. ಮೇಣ ನಿಧಾನವಾಗಿ ಕರಗುತ್ತದೆ. ಆ ಮುಗ್ಧ ಬಣ್ಣ, ಆ ಪರಿಮಳ ಎಷ್ಟೋ ದಿನಗಳ ಶ್ರಮದ ಪ್ರತಿಫಲ. ಸ್ಟ್ರಾಬೆರಿ ಫ್ಲೇವರ್ನ ಸಿಹಿ ಸ್ಪರ್ಶ ಉಸಿರಿನಲ್ಲಿ ಹರಡುತ್ತದೆ. ಆಹಾ, ಎಂಥ ನೆನಪಿನ ಘಮ! ಅದು ಕೇವಲ ವಾಸನೆಯಲ್ಲ, ಹೃದಯವನ್ನು ಮುಟ್ಟುವ ನೆನಪಿನ ನಾದ. ಈ ಕ್ಯಾಂಡಲ್ನ ಪ್ರತಿ ಹಂತದಲ್ಲಿ, ಮಿಶ್ರಣದಿಂದ ಲೇಪನದವರೆಗೆ, ಛಾಯೆಗಳಿಂದ ರೂಪದವರೆಗೆ, ಒಂದು ಪ್ರಾಮಾಣಿಕ ಶ್ರದ್ಧೆಯ ಪ್ರತಿಬಿಂಬ. ಬಣ್ಣವನ್ನು ಆಯ್ಕೆ ಮಾಡುವಾಗಲೂ ಒಂದು ಭಾವನೆ, ಅಳತೆಯನ್ನು ಹಾಕುವಾಗಲೂ ಒಂದು ಕತೆ. ಹಲವಾರು ಪ್ರಯೋಗಗಳು, ಅನುಭವದ ನಡುವೆ ಹುಟ್ಟಿದ ಒಂದು ಸಿದ್ಧ ಕಲಾಕೃತಿ. ಇದು ಕೇವಲ ನಿಮ್ಮ ಮನೆಯ ಒಂದು ಅಲಂಕಾರವಲ್ಲ, ಇದು ನಿಮ್ಮ ಮನಸ್ಸಿಗೆ ಹೊತ್ತ ಬೆಳಕು. Belagona Deepava. It's time to celebrate candles, where candles are not made, they are felt.